ಹಲೋ ನನ್ನ ಸ್ನೇಹಿತರೆ, mumbai to karnataka channelಗೆ ಸ್ವಾಗತ. ನಮಗೆಲ್ಲ ನವರಾತ್ರಿ ಅಂದ ತಕ್ಷಣ ನೆನಪಾಗುವುದು 9 ರೂಪದಲ್ಲಿರುವಂಥ ದೇವಿಯ ಪೂಜೆ. ಹೌದು, ಅದನ್ನು 9 ಕಲರ್ ರೂಪದಲ್ಲಿಯೂ ಸಹ ನಾವು ಮಾಡ್ತೀವಿ. ಆ ಗರ್ಭ ಪೂಜೆ ಆಗಿರ್ಬೋದು, ದಾಂಡಿಯ ಆಟ ಆಗಿರ್ಬೋದು, ಮತ್ತು ವಿಶೇಷವಾಗಿ ಮೈಸೂರು ದಸರಾದ ಸಂಭ್ರಮ ಸಡಗರ. ಹೌದು, ಇದೆಲ್ಲದರ ಮಧ್ಯೆ ಇನ್ನೊಂದು ವಿಶೇಷತೆ ಗೊತ್ತಾ? ಅದುವೇ ನಮ್ಮ ಚಾಮುಂಡಿ ತಾಯಿಗೂ ಮೈಸೂರು ದಸರಕ್ಕೂ ಇರುವ ನಂಟು. ಇದರ ಸಂಪೂರ್ಣ ಮಾಹಿತಿ ನಿಮಗಾಗಿ.
ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಯಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಚಾಮುಂಡಿ ಬೆಟ್ಟ ಅಂತಕ್ಕಂಥದ್ದು ಪುರಾಣ ಪ್ರಸಿದ್ಧವಾದ ದೇವಸ್ಥಾನ. ಇದರ ಹಿನ್ನೆಲೆ ಏನು ಅಂತಂದರೆ ಇದಕ್ಕೆ ಮಹಾಬಲಗಿರಿ ಅಂತ ಹೆಸರು. ಚಂಡಮುಂಡಾಸುರ ಸಂಹಾರದ ನಂತರ ಚಾಮುಂಡಿ ಬೆಟ್ಟ ಆಗಿರ್ತಕ್ಕಂಥದ್ದು. ನವರಾತ್ರಿನಲ್ಲಿ ಹೆಚ್ಚು ಪೂಜೆ ನಡೀತಕ್ಕಂಥ ಸ್ಥಳ ಅಂದರೆ ಅರಮನೆ ಹಾಗೂ ಚಾಮುಂಡಿ ಬೆಟ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆ ಅಂತಂದರೆ ಚಾಮುಂಡಿ ಬೆಟ್ಟ ದೇವಸ್ಥಾನಕ್ಕೂ ಹಾಗೂ ಅರಮನೆಗೂ ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಯದುವಂಶಸ್ಥರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು, ಅದೇ ರೀತಿಯಲ್ಲಿ ಇವತ್ತು ಕೂಡ ನಡ್ಕೊಂಡು ಹೋಗ್ತಾ ಇದೆ. ಹಿಂದೆ ದಸರಾ ಅಂತಕ್ಕಂಥದ್ದನ್ನು ಹಂಪೆನಲ್ಲಿ ವಿಜಯ ನಾವು ಮಹಾನವಮಿ ದಿಬ್ಬದ ಮೇಲೆ ಆಚರಣೆ ಮಾಡ್ಕೊಂಡ್ ಬರ್ತಾಯಿದ್ರು. ಅದಾದ ನಂತರ ಶ್ರೀರಂಗಪಟ್ಟಣದಲ್ಲಿ ಆಚರಣೆ ಮಾಡ್ಕೊಂಡ್ ಬರ್ತಾಯಿದ್ರು. ಅದಾದ ನಂತರದಲ್ಲಿ ಈಗ ಮೈಸೂರು ಮಹಾರಾಜರು ಇಲ್ಲಿ ಅಳವಡಿಕೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ಏನು ಪದ್ಧತಿ ಪೂಜಾ ಪದ್ಧತಿಗಳು ಹೆಂಗೆ ನಡೆದೆಯೋ ಅದೇ ರೀತಿಯಾಗಿ ಅರಮನೆಯಲ್ಲಿ ಕೂಡ ಪೂಜಾ ಪದ್ಧತಿಗಳು ನಡ್ಕೊಂಡು ಹೋಗೋದು ಒಂದು ಪದ್ಧತಿ ಇರ್ತಕ್ಕಂಥದ್ದು. ನವರಾತ್ರಿನಲ್ಲಿ ಏಕೆ ವಿಶೇಷ ಅಂತ ಹೇಳಿದ್ರೆ, ಒಂದ್ಸರಿ ಅಷ್ಟರಾತ್ರಿ ಬರುತ್ತೆ, ಒಂದ್ಸರಿ ನವರಾತ್ರಿ ಬರುತ್ತೆ, ಒಂದ್ಸರಿ ದಶರಾತ್ರಿ ಬರುತ್ತೆ. ಈ ಸರಿ ಪೂರ್ತಿಯಾಗಿ ನವರಾತ್ರಿ ಬಂದಿರತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಚಾಮುಂಡಿ ಬೆಟ್ಟದಲ್ಲಿ ಯಾಕೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೀತೆ ಅಂತಂದರೆ, ಸ್ಕಾಂದ ಪುರಾಣ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಮೊದಲೇ ಹೇಳ್ದಂಗೆ ಇದಕ್ಕೆ ಮಹಾಬಲಗಿರಿ ಅಂತ ಹೆಸರು. ಚಂಡಮುಂಡಾಸುರ ಸಂಹಾರ ಆದ ನಂತರ ಚಾಮುಂಡಿ ಬೆಟ್ಟ ಆಗಿರ್ತಕ್ಕಂಥದ್ದು. ಯದುವಂಶಸ್ಥರು ಇಲ್ಲಿಗೆ ಅನೇಕ ರೀತಿಯಾಗಿ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಅವ್ರ ವಂಶ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವಾಗಿ. ಅವ್ರಿಗೆ ಸಂತತಿ ಇರಲಿಲ್ಲ. ಇಲ್ಲಿ ಬಂದು ಹೆಣ್ಣುದೇವರ ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಒಂದು ಬಿಟ್ಟು ಒಂದು ಬಿಟ್ಟು ಸಂತತಿ ಆಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೆ ಯದುವಂಶಕ್ಕೂ ಚಾಮುಂಡಿ ಬೆಟ್ಟಕ್ಕೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹಿರಿಯರಾದ ನಮ್ಮ ತಾತ ಮತ್ತು ನಮ್ಮ ತಂದೆಯವರು ಹೇಳಿರ್ತಕ್ಕಂಥ ಮಾತುಗಳು. ಹಿಂದೆ ಮಹಾರಾಜರ ಹತ್ರ ದೇವಿ ಮಾತಾಡ್ತಾ ಇದ್ಲು ಅಂತಕ್ಕಂಥದ್ದು ನಮ್ಮ ತಾತ ಅವರು ಹೇಳಿದ್ದಾರೆ. ಯಾವ ರಾಜರು ಅಂತ ಗೊತ್ತಿಲ್ಲ, ಯದುವಂಶ ಹತ್ರ ಮಾತಾಡ್ತಾ ಇದ್ರು, ಅವ್ರ ಹತ್ರ ಕನ್ಸಲ್ಲೋಗಿ ಮಾತಾಡಿದಾಗೆ ಹಾಗೆ ಒಂದು ಪೂಜಾ ಪದ್ಧತಿಗಳನ್ನ ಅವ್ರು ಮಾಡ್ಕೊಂಬಂದಿರತಕ್ಕಂಥದ್ದು. ನನಗೆ ತಿಳಿದಂಗೆ ಜಯಚಾಮರಾಜೇಂದ್ರ ಒಡೆಯರ್ ಕಾಲ ಆದ ನಂತರ ಇದು ಗೌರ್ಮೆಂಟ್ಗೆ ಹೋಗಿರ್ತಕ್ಕಂಥದ್ದು ದೇವಸ್ಥಾನ. ಈಗಲೂ ಇಲ್ಲಿ ನಡೀತಕ್ಕಂಥ ಪೂಜಾ ಪದ್ಧತಿ ಸಂಸ್ಕಾರಗಳೆಲ್ಲ ಅರಮನೆ ಸಂಪ್ರದಾಯದಂಗೆ ನಾವು ಮಾಡ್ಕೊಂಡು ಹೋಗ್ತಾ ಇರೋದು. ಹೆಸರಿಗೆ ಗೌರ್ಮೆಂಟ್ ಟೆಂಪಲು, ಪೂಜಾ ಪದ್ಧತಿ ಪುನಸ್ಕಾರಗಳ ನಡೆಯೋದು ಅರಮನೆ ಸಂಪ್ರದಾಯದಂಗೆ. ಇದು ಇಲ್ಲಿನ ಒಂದು ಸಂಸ್ಕೃತಿಯಾಗಿ ಹಾಗೂ ಶಾಸ್ತ್ರ ರೀತಿಯಾಗಿ ಪುರಾಣವಾಗಿ ಬಂದಿರತಕ್ಕಂಥ ಒಂದು ಹಿನ್ನೆಲೆ ಇರ್ತಕ್ಕಂಥದ್ದು. ನವರಾತ್ರಿನಲ್ಲಿ ಯಾಕೆ ಹೆಚ್ಚು ಪೂಜೆ ಪುನಸ್ಕಾರಗಳು ನಡೀತೆ ಅಂತಂದರೆ, 9 ದಿವಸ 9 ನವದುರ್ಗೆಯನ್ನು ಆಹ್ವಾನ ಮಾಡಬೇಕು ಅಂತ ಹೇಳಿದಾನೆ. ಅಲ್ಲೇನು ಹೇಳ್ತಾನೆ ಅಂದರೆ, ಪ್ರಥಮಂ ಶೈಲಪುತ್ರೇಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಕಂಠೇತಿ ಕೂಷ್ಮಾಂಡೇತಿ ತರ್ತಕಂ ಪಂಚಮಂ ಸ್ಕಂದಮಾತ್ರೇ ಚ ಷಷ್ಠ್ಯಂ ಕಾತ್ಯಾಯಿನಿ ತದಾ ಸಪ್ತಮಂ ಕಾಳರಾತ್ರೇಂಚ ಮಹಾಗೌರೀತಿ ಅಷ್ಟಮಂ ನವಮಂ ಸಿದ್ಧದಾತ್ರೇಂಚ ನವದುರ್ಗಾ ಪ್ರಕೀರ್ತಿತ ಅಂತ ಹೇಳಿದ್ರೆ, ಸಪ್ತಶತಿ ಪಾರಾಯಣದಲ್ಲಿ ಬರುತ್ತೆ ಯಾವ ರೀತಿ ಬರುತ್ತೆ ಅದೇ ರೀತಿಯಾಗಿ ಇಲ್ಲಿ ಒಂದೊಂದು ದಿವಸ ಒಂದೊಂದು ದುರ್ಗೆನ ಆಹ್ವಾನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇಲ್ಲಿನ ಒಂದು ವಿಶೇಷ ಆಗಿ ಹೇಳ್ತಕ್ಕಂಥದ್ದು. ಜ್ವಾಲಾ ತ್ರಿಪುರ ಸುಂದರಿ ಅಂತ ನೀವು ಕೇಳ್ತಾ ಇದ್ರಿ. ಇಲ್ಲಿ ಉತ್ತನಹಳ್ಳಿ ಅಂತಿದೆ. ಸಾಮಾನ್ಯ ಇಲ್ಲಿಂದ ಒಂದು 6 ಕಿಲೋಮೀಟ್ರು ಪೂರ್ವ ಆಗ್ನೇಯ ದಿಕ್ಕಿನಲ್ಲಿದೆ. ಚಾಮುಂಡಿ ಬೆಟ್ಟದ ಆಗ್ನೇಯದಲ್ಲಿ ದಿಕ್ಕಿನಲ್ಲಿ ಬರ್ತಕ್ಕಂಥದ್ದು ಉತ್ತಹಳ್ಳಿ. ಇದು ಹೇಗೆ ಅಂತಂದರೆ ಚಾಮುಂಡೇಶ್ವರಿಯ ಸ್ವಂತ ತಂಗಿ, ಅವಳಿಗೆ ಜ್ವಾಲಾ ತ್ರಿಪುರ ಸುಂದರಿ ಅಂತ ಕರೀತಾರೆ. ಇವಳಿಗೆ ಚಾಮುಂಡೇಶ್ವರಿ ಅಂತ ನಾಮಕರಣ ಆಗಿದೆ, ಅವಳಿಗೆ ಜ್ವಾಲಾ ತ್ರಿಪುರ ಸುಂದರಿ ಅಂತ. ಇವರೇನು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಜಗಳ ಕಾಯ್ಕೋತಾರೆ. ಸಾಮಾನ್ಯವಾಗಿ ಮನೆಯಲ್ಲಿ ಯಾವ ರೀತಿ ಒಂದು ಘರ್ಷಣೆಗಳು ನಡೀತೋ ಅದೇ ರೀತಿ ಚಿಕ್ಕ ವಯಸ್ಸಿನಲ್ಲಿ ಘರ್ಷಣೆಗಳಾಗುತ್ತೆ. ಅವಳು ಹೇಳ್ತಾಳೆ ನಿನ್ನ ಬೆಟ್ಟ ಎಲ್ಲ ಕಲ್ಗುಡ್ಡಾಗಲಿ ಅಂತ ಹೇಳ್ತಾಳೆ, ಅದೇ ರೀತಿಯಾಗಿ ಕಲ್ಗುಡ್ಡಾಗಿರ್ತಕ್ಕಂಥದ್ದು. ಇವಳು ಹೇಳ್ತಾಳೆ ನಿನ್ನ ಬೆಟ್ಟ ಎಲ್ಲ ಬಳಪತ್ ಕಲ್ಲಾಗಲಿ ಅಂತ. ಇವತ್ತಿಗೂ ಬಳಪತ್ ಕಲ್ಲು ಅಂತ ಹೇಳ್ತೀವಿ ನಾವು, ಸ್ಲೇಟಲ್ಲಿ ಬರ್ತೀವಲ್ಲ ಆ ಕಲ್ಲುಗಳು ಕೂಡ ಇವತ್ತು ನಾವು ಹೊತ್ತೋ ಜಾಗದಲ್ಲಿ ಸಿಗ್ತಿದೆ ಅಂತ ಹೇಳಕ್ಕೆ ಹಿನ್ನೆಲೆ ಇರ್ತಕ್ಕಂಥದ್ದು. ಯಾಕೆ ಇದು ವಿಶೇಷವಾಗಿ ಇವರಿಬ್ಬರಿಗೂ ಬರುತ್ತೆ ಅವಿನಾಭಾವ ಸಂಬಂಧ ಅಂತಂದರೆ, ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಮಹಿಷಾಸುರನ ಸಂಹಾರ ಮಾಡೋ ಸಂದರ್ಭದಲ್ಲಿ ಭೂಮಂಡಲದ ಮೇಲೆ ನಾಲ್ಗೆ ಹಾಕ್ತಾಳೆ. ಇದು ವಿಶೇಷ ಆಗಿರ್ತಕ್ಕಂಥದ್ದು, ಇದು ಯಾರಿಗೂ ಗೊತ್ತಿಲ್ಲ. ತಾವು ಸಾಮಾನ್ಯವಾಗಿ ಅಬ್ಸರ್ವ್ ಮಾಡಿ, ಅಲ್ಲಿ ಹೋದಾಗ ಉತ್ತಳ್ಳಿ ದೇವಸ್ಥಾನಕ್ಕೆ ಹೋದಾಗ ಚಾಮುಂಡಿ ಆ ಅಮ್ಮನವ್ರಿಗೆ ನಾಲ್ಗೆ ಇರ್ತಕ್ಕಂಥದ್ದು, ಹೀಗೆ ಬಿಟ್ಟಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಇದಕ್ಕೆ ಮೊದಲು ಹಿನ್ನೆಲೆ ಏನು ಅಂತಂದರೆ, ಮಹಿಷಾಸುರ ಸಾಯಕ್ಕೆ ಮೊದಲು ಏನು ಮಾಡ್ತಾನೆ, ಬ್ರಹ್ಮನಿಂದ ವರ ತಗೋತಾನೆ. ಒಂದು ತೊಟ್ಟು ರಕ್ತ ಭೂಮಿ ಮೇಲೆ ಬಿದ್ದರೆ 100 ರಾಕ್ಷಸರಾಗಬೇಕು ಅಂತ. ಇವನ ಒಂದು ತಪಸ್ಸಿಗೆ ಮೆತ್ತಿ ಬ್ರಹ್ಮ ವರ ಕೊಟ್ಬಿಡ್ತಾನೆ. ಇವಳು ಆ ಸುತ್ತಮುತ್ತನ ಒಂದು ಪರಿಸರ ಆಗಿರ್ತಕ್ಕಂಥ ಒಂದು ಸನ್ನಿವೇಶಗಳೆಲ್ಲ ನೋಡ್ತಾಳೆ ದೇವಿ. ಓಹೋ, ಇವನು ಹಿಂಗೆ ವರ ತಗೊಂಡ್ಬಿಟ್ಟಿದ್ದಾನೆ, ದೇವರು ವರ ಕೊಟ್ಟ ಮೇಲೆ ಪಾಲನೆ ಮಾಡ್ತಕ್ಕಂಥದ್ದು ಅಸುರರ ಧರ್ಮ. ಏನು ಮಾಡ್ದು ಅಂತ ಹೇಳಿದಾಗ ಇವಳು ಸಂಹಾರ ಮಾಡ್ತಿದ್ದಾಗ ನೋಡ್ತಾಳೆ. ಅವು ತಾನ ಜಗಳ ಕಾಯ್ಕೊಂಡಿರ್ತಾರೆ ಮೊದಲೇ, ಆಮೇಲೆ ಕೊನೆಯಲ್ಲಿ ಅವಳೇ ಸಹಾಯಕ್ಕೆ ಬರ್ತಾಳೆ. ಆಯಿತು ಕಣೆ, ನಾನು ಬಂದು ನಿನಗೆ ಸಹಾಯ ಮಾಡ್ಕೊಡ್ತೀನಿ ಅಂತ. ಇವ್ರೇನು ಕೇಳ್ಕೊಂಡಿದ್ದು, ಭೂಮಂಡಲದ ಮೇಲೆ ರಕ್ತ ಬಿದ್ದರೆ 100 ಜನ ರಾಕ್ಷಸರಾಗಬೇಕು ಅಂತ. ಇವಳೇನು ಮಾಡ್ತಾಳೆ, ಭೂಮಂಡಲದ ಮೇಲೆ ನಾಲ್ಗೆನ ಹಾಕ್ತಾಳೆ. ಜ್ವಾಲಾ ಸುಂದರಿಗೆ ನಾಲ್ಗೆ ಇದೆ, ತಾವು ಅಬ್ಸರ್ವ್ ಮಾಡಿ ಅಲ್ಲಿ ಹೋದವರೆಲ್ಲ ಆ ನಾಲ್ಗೆನ ಭೂಮಂಡಲದ ಮೇಲೆ ಹಾಕ್ದಾಗ ಆ ರಕ್ತನೆಲ್ಲ ಹೀರ್ಕೊಳ್ಳೋಕೆ ಶುರು ಮಾಡ್ತಾಳೆ ಇವಳು. ಆವಾಗ ಏನಾಗುತ್ತೆ, ಅಸುರರ ಸಂಖ್ಯೆ ಕಮ್ಮಿ ಆಗ್ತಾ ಬರುತ್ತೆ. ಇವ್ರು ಕೇಳ್ಕೊಂಡಿರೋದು ಯಾವ ರೀತಿ, ಭೂಮಂಡಲದ ಮೇಲೆ ರಕ್ತ ಬಿದ್ದರೆ 100 ಜನ ರಾಕ್ಷಸರಾಗಬೇಕು ಅಂತ. ಇವರು ನಾಲ್ಗೆ ಮೇಲೆ ಬಿದ್ದಾಗ ಅಸುರ ಸಂಖ್ಯೆ ಅವಳು ಪಾನ ಮಾಡ್ಕೋತಾಳೆ, ಕುಡ್ಕೋತಾ ಹೋಗ್ತಾಳೆ ಅವಳು, ಅದನ್ನೆಲ್ಲ ಸ್ವಾಹ ಮಾಡ್ಕೋತಾಳೆ. ಆ ಸ್ವಾಹ ಮಾಡ್ಕೊಂಡ ಸಂದರ್ಭದಲ್ಲಿ ಅಸುರರ ಸಂಖ್ಯೆ ಪೂರ್ತಿಯಾಗಿ ಕಮ್ಮಿ ಆಗ್ತಾ ಬರುತ್ತೆ. ಆಗ ಮಹಿಷಾಸುರನ ಸಂಹಾರ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶ ಇದೆ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ನನಗೆ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದ ಪ್ರಕಾರವಾಗಿ ಅವ್ರಿಗೆ ಸಂತಾನ ಇರಲಿಲ್ಲ.
ಅವರು ಕುಲದೇವರ ಆಂಜನೇಯನ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರು. ಇಲ್ಲಿಗೆ ಬಂದಾಗ ಯಾರೋ ದಾರಿ ತೋರಿಸ್ಕೊಟ್ಟ ಮೇಲೆ ಚಾಮುಂಡಿ ಬೆಟ್ಟ ಅಂತ ಗೊತ್ತಾಗಿರ್ತಕ್ಕಂಥದ್ದು. ಸಣ್ಣದಾಗಿದ್ದ ಗುಡಿನ ಇಂಪ್ರೂವ್ಮೆಂಟ್ ಮಾಡಿರ್ತಕ್ಕಂಥದ್ದು ಅವರೇ. 1858ರಲ್ಲಿ ಅನೇಕ ಕೆಲಸಗಳಾಗಿರ್ತಕ್ಕಂಥದ್ದು ನಮ್ಗೆ ಇನ್ನೂ ಇತಿಹಾಸ ಇದೆ. ಇಲ್ಲಿ ಇತಿಹಾಸ ಇದೆ. 1858ರಲ್ಲಿ ಆಗಿಂದ ಬಂದಿರತಕ್ಕಂಥ ರಾಜರುಗಳು ಲೆಕ್ಕ ಹಾಕೊಳ್ಳಿ, ಒಬ್ಬೊಬ್ಬ ರಾಜರಿಗೆ ನೂರು ನೂರು ವರ್ಷ ಅಂತ ಲೆಕ್ಕ ಹಾಕೊಂಡ್ರೆ ತಮಗೆ ಗೊತ್ತಾಗುತ್ತೆ ಇತಿಹಾಸ ಸತ್ಯ ಅನ್ನೋದು ಗೊತ್ತಾಗ್ತದೆ. ಇದು ಚಿಕ್ಕದೇವರಾಜ ಒಡೆಯರ್ ಕಾಲದಲ್ಲಿ ನಂದಿ ಆಗಿರ್ತಕ್ಕಂಥದ್ದು, ಅವ್ರ ಕಾಲದಲ್ಲೇ ರೋಡ್ ಆಗಿರ್ತಕ್ಕಂಥದ್ದು, ಅನೇಕ ಕೊಡುಗೆಗಳನ್ನ ಚಾಮುಂಡಿ ಬೆಟ್ಟಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಚಾಮುಂಡೇಶ್ವರಿನ ಅವ್ರನ್ನ ಅಭಿವೃದ್ಧಿ ಮಾಡ್ಕೊಂಬಂದ್ಲು. ಸಂತಾನ ರಹಿತವಾಗಿರ್ತಕ್ಕಂಥವ್ರಿಗೆ ಸಂತಾನ ಕೊಟ್ಕೊಂಡ್ಲು. ಅವ್ರಿಗೆ ಏನೇನು ಅಭಿವೃದ್ಧಿ ಮಾಡ್ಬೇಕು ಅಷ್ಟು ಅಭಿವೃದ್ಧಿನೂ ಕೂಡ ಅವಳು ಮಾಡ್ಕೊಂಬಂದಿರ್ತಕ್ಕಂಥದ್ದು ಹಿನ್ನೆಲೆ ಇರ್ತಕ್ಕಂಥದ್ದು. ದರ್ಬಾರ್ ಮಾಡ್ತಕ್ಕಂಥ ಪದ್ಧತಿ ಇವತ್ತಿಗೂ ವಿಷಯ ಆಗ್ತಕ್ಕಂಥದ್ದು. ಅಲ್ಲಿ ಪ್ರತ್ಯಕ್ಷವಾಗಿ ಮಹಾರಾಜರು ದರ್ಬಾರ್ಗೆ ಹೋಗ್ತಾರೆ. ಇಲ್ಲಿ ನಾವು ಉತ್ಸವ ಮೂರ್ತಿಗೆ ದರ್ಬಾರ್ ಉತ್ಸವ ಮಾಡ್ತೀವಿ. ಸಾಯಂಕಾಲ 5 ಗಂಟೆ ಕರೆಕ್ಟಾಗಿ ದಿನ 9 ದಿವಸ ಕೂಡ 5 ಗಂಟೆಗೆ ದರ್ಬಾರ್ ಉತ್ಸವ. ಇದೇ ಚಾಮುಂಡಿ ಬೆಟ್ಟಕ್ಕೂ ಅರಮನೆಗೂ ಅವಿನಾಭಾವ ಸಂಬಂಧ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತಿಗೂ ಕೂಡ ದೇವಿ ಕೆರೆ ನೀರೆಲ್ಲ ನಾವು ಅಭಿಷೇಕ ಮಾಡೋದಿಲ್ಲ. ದೇವಿ ಕೆರೆಯಲ್ಲಿ ಒಂದು ಬಾವಿ ಇದೆ, ಆ ಬಾವಿ ನೀರಲ್ಲೇ ಅಭಿಷೇಕ ಮಾಡ್ತಕ್ಕಂಥದ್ದು. ಕೆಲವು ದೇವಸ್ಥಾನಗಳೆಲ್ಲ ಬಾವಿ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥದ್ದು. ಇಲ್ಲಿ ಹಿಂದೆ ಅವ್ರೇನು ಮಾಡೋಕ್ಕಾಗಿಲ್ಲ, ಅದು ಬೆಟ್ಟ ಗುಡ್ಡದಿಂದ ನೀರು ಸಿಗದೇ ಇರೋ ಕಾರಣದಿಂದ ಬಾವಿನ ದೇವಿ ಕೆರೆ ಥರನ ಕಟ್ಟಿದ್ದಾರೆ. ಇವತ್ತಿಗೂ ಆ ಬಾವಿ ನೀರಲ್ಲೇ ಇಲ್ಲಿ ಅಭಿಷೇಕ ಮಾಡ್ತಕ್ಕಂಥ ವಿಶೇಷ ಆಗಿರ್ತಕ್ಕಂಥದ್ದು. ಅದಕ್ಕೆ ದೇವಿ ಕೆರೆ ಅಂತ ಹೆಸರು ಕರಿತೀವಿ. ಹಿಂದೆ ಅದರಲ್ಲಿ ಸಾಮಾನ್ಯವಾಗಿ ನಮಗೆ ಹಿರಿಯರು ಹೇಳ್ದಂಗೆ ತುಂಬ ರೋಗ ರುಜಿನಗಳಿದ್ರೆ ಇವತ್ತಿಗೂ ಕೂಡ ಹಸ್ರಾಗಿದೆ ನೀರು, ಅಲ್ಲಿ ಸ್ನಾನ ಮಾಡಿದ್ರೆ ಇವತ್ತಿಗೂ ರೋಗ ರುಜಿನಗಳು ಹೋಗುತ್ತೆ ಅಂತ ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಸುಮಾರು ಜನ ಮುಡಿ ಕೊಟ್ಕೊಂಡವರು ಇಲ್ಲಿ ಬಂದು ಹರಕೆ ಮಾಡ್ಕೊಂಡವ್ರು ಇವತ್ತಿಗೂ ಸ್ನಾನ ಮಾಡಿ ಬಂದು ಹೋಗೋ ಪದ್ಧತಿ ನೋಡಿರ್ತಕ್ಕಂಥದ್ದು.